ನಮಸ್ಕಾರ, ನನ್ನ ಹೆಸರು ಛಾಯಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ನಾಲ್ಕು, ದಹನ ಮತ್ತು ಜ್ವಾಲೆ. ಈ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆ ನಾಲ್ಕು ಪಾಯಿಂಟ್ ಎರಡು. ಅದ ಚಟುವಟಿಕೆ ನಾಲ್ಕು ಪಾಯಿಂಟ್ ಎರಡು ಚಟುವಟಿಕೆ ಹೆಸರು ಉರಿಯುವಿಕೆಗೆ ಗಾಳಿಯ ಅವಶ್ಯಕತೆ ಇದೆ ಎಂಬುದನ್ನು ನಾವು ಇಲ್ಲಿ ಮಾಡಿ ನೋಡೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನ್ಮಯ್. ನಾನು ಸರ್ಕಾರಿ ಪ್ರೌಢಶಾಲಾ ಅರಸೀಕೆರೆಯಲ್ಲಿ ಎಂಟನೇ ತರಗತಿಯನ್ನು ಓದುತ್ತಿದ್ದೇನೆ. ವಿದ್ಯೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಅಧ್ಯಾಯ ನಾಲ್ಕು, ದಹನ ಮತ್ತು ಜ್ವಾಲೆ. ಈ ಅಧ್ಯಾಯಕ್ಕೆ ಸಂಬಂಧಪಟ್ಟ ಒಂದು ಚಟುವಟಿಕೆಯನ್ನು ನಾವು ಮಾಡುತ್ತಿದ್ದೇವೆ.
ಚಟುವಟಿಕೆಗೆ ಬೇಕಾದ ಸಾಮಗ್ರಿಗಳು: ನಾಲ್ಕು ಕಟ್ಟಿಗೆಗಳನ್ನು ತೆಗೆದುಕೊಂಡಿದ್ದೇವೆ, ನಾಲ್ಕು ಮೇಣದ ಬತ್ತಿಯನ್ನು ತೆಗೆದುಕೊಂಡಿದ್ದೇವೆ, ಗ್ಲಾಸ್ ಜಾರುಗಳನ್ನು, ಮೇಲ್ಛಾವಣಿ ತೆರೆದಿರುವ ಗ್ಲಾಸ್ ಜಾರು, ಎರಡು ಮೇಲ್ಛಾವಣಿ ತೆರೆದಿಲ್ಲದ ಗ್ಲಾಸ್ ಜಾರುಗಳನ್ನು ನಾವಿಲ್ಲಿ ತೆಗೆದುಕೊಂಡಿದ್ದೇವೆ.
ಈಗ ಮೇಣದ ಬತ್ತಿಯನ್ನು ಹಚ್ಚೋಣ.
ಮೊದಲನೇ ಮೇಣದ ಬತ್ತಿ ಮೊದಲನೇ ಮೇಣ ಬತ್ತಿಗೆ ಗಾಳಿಯ ಪೂರೈಕೆ ಇರುವುದರಿಂದ ಅದು ಹೊತ್ತಿಕೊಂಡು ಉರಿತಾ ಉರಿಯುತ್ತಾ ಇದೆ.
ಈಗ ಈ ಗ್ಲಾಸ್ ಜಾರಿಗೆ ಮೇಲ್ಛಾವಣಿ ತೆರೆದಿದೆ. ಈಗ ಇದನ್ನು ಮುಚ್ಚೋಣ. ಇದು ಕೂಡ ಉರಿಯುತ್ತಿದೆ, ಏಕೆಂದರೆ ಕೆಳಗಡೆ ಮತ್ತು ಮೇಲುಗಡೆ ಎರಡು ಗಾಳಿ ಹೋಗು ಎರಡು ಕಡೆ ಗಾಳಿ ಹೋಗುವುದರಿಂದ ಇದು ಇದು ಸಹ ಉರಿಯುತ್ತಿದೆ.
ಈಗ ಮೇಲ್ಛಾವಣಿ ಮುಚ್ಚಿರುವ ಗ್ಲಾಸ್ ಜಾರನ್ನು ಇದರ ಮೇಲೆ ಇಡೋಣ. ಇದು ಹೊತ್ತಿಕೊಂಡು ಉರಿಯುತ್ತಿಲ್ಲ, ಏಕೆಂದರೆ ಮೇಲ್ಛಾವಣಿ ಮುಚ್ಚಿರುವುದರಿಂದ ಮೇಲ್ಛಾವಣಿಯಿಂದ ಗಾಳಿ ಹೋಗುತ್ತಾ ಇಲ್ಲ, ಕೆಳಗಡೆಯಿಂದ ಮಾತ್ರ ಗಾಳಿ ಹೋಗ್ತಾ ಇದೆ. ಅದಕ್ಕೆ ಅದಕ್ಕ ಅದರಿಂದ ಇದು ಹೊತ್ತಿಕೊಂಡು ಉರಿಯುತ್ತಾ ಇಲ್ಲ.
ಈಗ ಯಾವ ಯಾವ ಸಂಪೂರ್ಣವಾಗಿ ಮುಚ್ಚಿರುವ ಒಂದು ಗ್ಲಾಸ್ ಜಾರನ್ನು ನಾವು ಈಗ ಮುಚ್ಚೋಣ. ಈಗ ಅದು ಹಾರೋಗ್ತಾ ಇದೆ, ಏಕೆಂದರೆ ಗಾ ಮೇಣದ ಬತ್ತಿ ಉರಿಯಲು ಒಂದು ಗಾಳಿ ಗಾಳಿ ಅವಶ್ಯಕತೆ ಇದೆ ಎಂದು ನಾವು ಇದರಿಂದ ತಿಳಿಯುತ್ತೇವೆ. ಧನ್ಯವಾದಗಳು.